ಈ ರೀತಿಯಾದಂಥ ಕ್ಷೇತ್ರಗಳಲ್ಲಿ ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಅನ್ನುವಂಥದ್ದು ಪರಮೋಚ್ಚ ಅವಧಿಗೆ ತಲುಪುವಂಥದ್ದು ಆಗ್ತಾಯಿದೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಲಂಗ್ ಲಗಾಮ್ ಇಲ್ಲದ ರೀತಿಯಲ್ಲಿ ಇವತ್ತು ಅವರ ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮನಗಾಣ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಪಶ್ಚಿಮ ಬಂಗಾಳದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನೋಡಿದರೆ ಹಿಂದೂಗಳಿಗೆ ಇವತ್ತು ಬಹುದೊಡ್ಡದಾದಂಥ ಪೆಟ್ಟು ಕೊಡ್ತಕ್ಕಂಥ ಪ್ರಯತ್ನವನ್ನು ಎಲ್ಲರೂ ಕೂಡಿ ಅಲ್ಲಿ ಮಾಡ್ತಾರ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಹೀಗಾಗಿ ಇದನ್ನು ಸರ್ಕಾರ ತಕ್ಷಣ ಆ ರೀತಿ ಮಾಡ್ತಕ್ಕಂಥ ಗಲಭೆಕೋರರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದನ್ನು ಅಲ್ಲಿ ಸರ್ಕಾರ ಮಾಡಬೇಕು. ಇಲ್ಲ ಅಂತಂದರೆ ಡೆಫಿನೆಟ್ಲಿ ಇದು ಮುಂದಿನ ದಿನಮಾನಗಳಲ್ಲಿ TMCಗೆ ಬಹುದೊಡ್ಡದಾದಂಥ ಹೊಡೆತವನ್ನು ಕೊಡುತ್ತೆ. ಯಾವುದಕ್ಕೆ ಕಾರಣಕ್ಕೂ ಕೂಡ ಇವತ್ತು ಹಿಂದೂಗಳ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಲಸವನ್ನು ಅವ್ರು ಮಾಡಬೇಕು. ಯಾಕಂದರೆ ನಾವೇನು ಯಾರಲ್ಲೇ ಹಿಂದೂ ಮುಸ್ಲಿಂ ಅನ್ನುವಂಥದ್ದಿಲ್ಲ, ಎಲ್ಲರ ಸಹಬಾಳ್ವೆಯಿಂದ ಬಾಳ್ಬೇಕನ್ನುವಂಥದ್ದೈತಿ. ನರೇಂದ್ರ ಮೋದಿಯವರ ನೇತೃತ್ವವನ್ನು ಕೂಡ ಹೇಳ್ತಾರೆ, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಸಬ್ಕಾ ವಿಶ್ವಾಸ್ ಅಂತೇಳಿ ನರೇಂದ್ರ ಮೋದಿಯವರು ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭ ಇದ್ದರೆ, ಇವತ್ತು TMCಯ ಮಮತಾ ಬ್ಯಾನರ್ಜಿಯವರು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋಣ, ಪ್ರಚೋದನೆ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಜನರಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಸ್ವತಃ ಸರ್ಕಾರನೇ ಮಾಡ್ತಿದೆಯಾ ಅಂತಕ್ಕಂಥ ಯಕ್ಷ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಹೀಗಾಗಿ ಅಲ್ಲಿ ಏನಾದರೂ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆದರೆ ಮುಂದಿನ ದಿನಮಾನಗಳಲ್ಲಿ TMC ಸರ್ಕಾರಕ್ಕೆ ಬಹುದೊಡ್ಡದಾದಂಥ ಪೆಟ್ಟು 100% ಆಗೇ ಆಗುತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ.
ಸರ್, ಅಲ್ಲಿ ಜನಪ್ರತಿನಿಧಿಗಳ ಶಾಸಕರು ಬಿಜೆಪಿ ಮತ್ತು RSS BSF ವೇಷ ಹಾಕೊಂಬಂದು ಗಲಭೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್. ಒಂದು ವರ್ಗಕ್ಕೆ ಪ್ರಚೋದನೆ, ಗಲಭೆಕೋರರಿಗೆ ಪ್ರಚೋದನೆ ಕೊಟ್ಟಂಗೆ ಆಗಲ್ಲ ಸರ್.
ನೋಡಿ, ಇದು 100% ಇವತ್ತು ಅಲ್ಪಸಂಖ್ಯಾತರಿಗೆ ಏನು ಸಪೋರ್ಟ್ ಮಾಡಬೇಕು ಆ ಎಲ್ಲ ಸಪೋರ್ಟ್ಗಳನ್ನು TMC ಅವರು ಮಾಡ್ತಾಯಿದ್ದಾರೆ. ಅಲ್ಲಿ ಬಂಗ್ಲಾ ನುಸುಳುಕೋರರಿಂದ ಹಿಡ್ಕೊಂಡು ಎಲ್ಲರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಯಾರ ಅನ್ನೋಂತಕ್ಕಂಥದ್ದನ್ನು ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವರದಿಗಳನ್ನು ಗಮನಿಸಿದಾಗ ಬರ್ತಾ ಇದೆ. ಹೀಗಾಗಿ BJP ಅವ್ರಿಗೆ ಈ ರೀತಿಯಾದಂಥ ಮಾಡತಕ್ಕಂಥ ಕೆಲಸಕ್ಕೆ ಏನು ಜರೂರತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ನಾವು ಕೆಲಸ ಕಾರ್ಯಗಳಲ್ಲಿ ವಿಶ್ವಾಸ ಇಟ್ಕೊಂಡು ಹೋಗ್ತೇವೆ ವಿನ ಈ ರೀತಿಯಾದಂಥ ಗಲಭೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಂದೂ ವಿಶ್ವಾಸ ಇಟ್ಟಿಲ್ಲ. ಆದರೆ ಹಿಂದೂಗಳ ಭಾವನೆಗೆ ಧಕ್ಕೆ ಬಂತಂದ್ರೆ ಕೈ ಕಟ್ಕೊಂಡು ಕುಂದ್ರಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತ ಏನು ರಾಜ್ಯ ಸರ್ಕಾರ ಹೊರಡ್ತಾ ಇದೆ, ಈ ಕಾಸ್ಟ್ ಸೆನ್ಸಸ್ ಹೊರಗಡೆ ತಗೊಂಡಿದೆ ಸರ್. ಅದೇ ರೀತಿ ಜಾತಿ ಆಧಾರದ ಮೇಲೆ ಟಿಕೆಟ್ ಹಂಚಿಕೆನೂ ಮಾಡಬೇಕು ಅನ್ನೋ ಒಂದು ಕೇಳಿ ಬರ್ತಾ ಇದೆ.
ನೋಡಿ, ಇದು ಯಾವುದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಇದಕ್ಕೆ ಎಲ್ಲೂ ಕೂಡ ಮಾನ್ಯತೆ ಇಲ್ಲ. ಮೊದಲನೇದಾಗಿ ಜಾತಿ ಆಧಾರದ ಮೇಲೆ ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿನೂ ಕೂಡ ಒಪ್ಪೋದಕ್ಕೆ ಯಾರೂ ಒಪ್ಪುವಂಥ ಪ್ರಶ್ನೆ ಇಲ್ಲ. ಈ ರೀತಿ ಮಾಡ್ಕೊತ ಹೋದ್ರೆ ನಾಳೆ ಭಾಳ ದೊಡ್ಡ ಸಮಸ್ಯೆನಾಗುತ್ತೆ. ಈ ಕಾಂಗ್ರೆಸ್ ಪಾರ್ಟಿಗೆ ಏನು ನಮ್ಮ ಹಿಂದಿನ ಬ್ರಿಟಿಷರು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಬಿಟ್ಟು ಹೋಗ್ಯಾರ, ಅದನ್ನು 100% ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ದೇಶದಲ್ಲಿ ಯಾವ್ದಾರ ಪಾರ್ಟಿ ಮಾಡಿದರೆ ಅದು ಕಾಂಗ್ರೆಸ್ ಪಾರ್ಟಿ ಮಾಡ್ತಾಯಿದೆ. ಎಲ್ಲ ಹಂತದಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ, ಜಾತಿ ಜಾತಿಗಳಲ್ಲಿ ವಿಷಬೀಜ ಬಿತ್ತತಕ್ಕಂಥ ಕೆಲಸವನ್ನು ಈ ರೀತಿಯಾದಂಥ ಸೆನ್ಸೆಕ್ಸ್ ಮಾಡುವಂಥ ಅವಶ್ಯಕತೆ ಆದರೂ ಏನಿತ್ತು ಅನ್ನುವಂಥದ್ದನ್ನು ಗೊತ್ತಿಲ್ಲ ನನಗೆ, ಯಾಕೆ ಮಾಡಿದರು ಅನ್ನುವಂಥದ್ದನ್ನು ಕೂಡ. ಅದರಲ್ಲಿ ಕೂಡ ಇವತ್ತು ಅಲ್ಪಸಂಖ್ಯಾತರಿಗೆ ಪ್ರಥಮ ಆತಿಥ್ಯವನ್ನು ಇಡೀ ಕರ್ನಾಟಕದಲ್ಲಿ ಅವರ ನಂಬರ್ 1 ಇದ್ದಾರೆ ಅಂತಕ್ಕಂಥ ಹೇಳುವ ಮುಖಾಂತರ ಮತ್ತೊಂದು ಪ್ರಚೋದನ ಪಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತದೆ. ಹೀಗಾಗಿ ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಆಗಲಿ ಜನರಾಗಲಿ ಯಾವ ಕಾರಣಕ್ಕೂ ಇದನ್ನು ಒಪ್ಪುವಂಥ ಪ್ರಶ್ನೆ ಇಲ್ಲ. ಸೆನ್ಸೆಕ್ಸನ್ನು ಒಂದು ಬೋಗಸ್ ಸೆನ್ಸೆಕ್ಸು ಅಥವಾ ಅಲ್ಪಸಂಖ್ಯಾತರಿಗೆ ಅಥವಾ ಕಾಂಗ್ರೆಸ್ ಪಾರ್ಟಿಗೆ ಫೇವರಬಲ್ ಆಗ್ತಕ್ಕಂಥ ಸೆನ್ಸೆಕ್ಸ್ ಇದಾಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಎಲ್ಲ ನಡವಳಿಕೆಗಳನ್ನು ನೋಡಿದಾಗ ಗಮನಿಸಿದಾಗ ಅನಿಸುತ್ತೆ. ಮತ್ತು ನಿನ್ನೆ ವಿಶೇಷವಾಗಿ ಕ್ಯಾಬಿನೆಟನ್ನು ಕೂಡ ಮುಖ್ಯಮಂತ್ರಿಗಳು ಕರೆದಿದ್ದರು. ಕರೆದು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದರು. ಅವರದೇ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಅನೇಕ ಮಂತ್ರಿಗಳು ಅದರ ಸಂಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದು ಇವತ್ತೆಲ್ಲ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಹೀಗಾಗಿ ಯಾರೂ ಅವರಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳಾಗಲಿ ಶಾಸಕರಾಗಲಿ ಯಾರೂ ಈ ಸೆನ್ಸೆಕ್ಸನ್ನು ಒಪ್ಪುವಂಥ ನಿಟ್ಟಿನಲ್ಲಿ ಅವರಿಲ್ಲ. ಇನ್ನು ಉಳಿದಂತೆ ಅನೇಕ ಸಮಾಜದ ಮುಖಂಡರು ಇದರ ಬಗ್ಗೆ ವಿರೋಧ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸ್ವತಃ ಕಾಂಗ್ರೆಸ್ಸಿನ ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಯಾವ ಕಾರಣಕ್ಕೂ ನಾವು ಇದನ್ನು ಒಪ್ಪುವುದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಅವರು ಈಗಾಗಲೇ ಪತ್ರಿಕೆಗಳಲ್ಲಿ ಮಾಧ್ಯಮಕ್ಕೆ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಸೆನ್ಸೆಕ್ಸು ಇದೊಂದು ಯಾರಿಗೋ ಓಲೈಕೆಗೆ ಮಾಡಿರ್ತಕ್ಕಂಥ ಸೆನ್ಸೆಕ್ಸ್ ಅನ್ನೋದು ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೇ ಹುರುಳಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಕ್ಕೆ.
ಸರ್, ರಾಜ್ಯದಲ್ಲಿ ಅಭಿವೃದ್ಧಿ ರಾಜಕಾರಣಕ್ಕಿಂತ ಜಾತಿ ರಾಜಕಾರಣ ಜಾಸ್ತಿ ಸದ್ದು ಮಾಡ್ತಾ ಇದೆ. ಜನರು ಏನ್ ನೋಡ್ತಾರೆ ಸರ್? ಯಾವ ಅಭಿವೃದ್ಧಿ
ನೋಡಿ, ಜನರಿಗೆ ಇವತ್ತು 2 ವರ್ಷದ ಈ ಕಾಂಗ್ರೆಸ್ಸಿನ ಆಡಳಿತ ಭ್ರಮ ನಿರಸಗೊಂಡಿದ್ದಾರೆ. ಜನರಿಗೆ ಭಾಳ ಒಂದು ಆಸೆಯನ್ನು ಇತ್ತು, ಏನೋ ಭಾಳಷ್ಟು ಬದಲಾವಣೆ ತರ್ತಾರೆ ಅಂತಕ್ಕಂಥದ್ದನ್ನು ಇಟ್ಟುಕೊಂಡು ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಇಟ್ಟುಕೊಂಡು ಇವತ್ತು ಬಹುದೊಡ್ಡದಾಗಿರ್ತಕ್ಕಂಥ ಮೆಜಾರಿಟಿಯನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟರು. ಆದರೆ ಇವತ್ತು ಇವನ್ನೆಲ್ಲವನ್ನ ಗಮನಿಸ್ತಕ್ಕಂಥ ಜನ ಒಂದು ಕೈಲೇ ಕೊಡೋದು ಎರಡು ಕೈಲೇ ಕಸ್ಕೊಳೋದು ಅಂತ ಏನಂತೇವೆ ಆ ರೀತಿಯಲ್ಲಿ ಆಗ್ತಾಯಿದೆ. ಒಂದು ಕಡೆ ಫ್ರೀ ಗ್ಯಾರಂಟಿ ಅಂತ ಹೇಳಿದ್ರು, ಇನ್ನೊಂದು ಕಡೆ ಬಸ್ ರೇಟ್ ಹೈಕ್ ಮಾಡಿದರು, ಎಲೆಕ್ಟ್ರಿಸಿಟಿ ರೇಟ್ ಹೈಕ್ ಮಾಡಿದರು, ವಾಟರ್ ಬಿಲ್ ರೇಟ್ ಹೈಕ್ ಮಾಡಿದರು, ಲ್ಯಾಂಡ್ ರೇಟನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಎಲ್ಲದರಲ್ಲಿ ಕೂಡ ಇವತ್ತು ಡೀಸೆಲ್ ರೇಟ್ ಹೆಚ್ಚಿಗೆ ಮಾಡಿದರು. ಈ ರೀತಿ ಹೆಚ್ಚಿಗೆ ಮಾಡ್ತಾ ಹೋದಾಗ ಜನರಿಗೂ ಇವತ್ತು ಸ್ಪಷ್ಟವಾಗಿ ಮನವರಿಕೆ ಆಗಿದೆ, ಈ ಕಾಂಗ್ರೆಸ್ ಸರ್ಕಾರ ಜನಪರ ಅಲ್ಲ, ಇದು ಜನವಿರೋಧಿ ಸರ್ಕಾರ ಅನ್ನೋದು ಜನರಿಗೂ ಕೂಡ ಇವತ್ತು ಮನದಟ್ಟಾಗಿದೆ. ಆ ಕಾರಣಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಾಕ್ರೋಶ ಅಂತಕ್ಕಂಥ ಹೆಸರಿನಲ್ಲಿ ಜನರಿಗೆ ಈ ಸರ್ಕಾರದ ಕಳೆದ 2 ವರ್ಷ ಅವಧಿಯ ಎಲ್ಲ ಏನೇನೋ ಸಮಸ್ಯೆಗಳನ್ನು ತಂದೊಡ್ಡಿದ್ದಾರೆ ಅವನ್ನೆಲ್ಲವನ್ನ ಜನರ ಮುಂದೆ ತಿಳಿಸತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶದ ಮೂಲಕ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದೆ.